ಶಾಸ್ತ್ರ ಹೇಳುವ ವ್ಯಕ್ತಿಯೊಬ್ಬರು ತಮ್ಮ ಬಳಿ ಶಾಸ್ತ್ರ ಕೇಳಲು ಬಂದ ವ್ಯಕ್ತಿಯ ಜಾತಿ ಕೇಳಿ ಆ ವ್ಯಕ್ತಿ ಪರಿಶಿಷ್ಟ ಜಾತಿ ಎಂದಿದ್ದಕ್ಕೆ ಎಸ್ಸಿ ಜನಕ್ಕೆ ಶಾಸ್ತ್ರ ಹೇಳುವುದಿಲ್ಲ, ಹೊರಗೆ ಹೋಗಿ ಎಂದು ಹೇಳಿರುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಹಾಸನದ ನಾಗರಾಜ್ ಹೆತ್ತೂರ್ ಎನ್ನುವವರು ತಮ್ಮ ಫೇಸ್ಬುಕ್ ಪುಟದಲ್ಲಿ ಅಪ್ಲೋಡ್ ಮಾಡಿರುವ ವಿಡಿಯೋ ವೀಕ್ಷಿಸುತ್ತಿರುವ ನೆಟ್ಟಿಗರಿಂದ ಶಾಸ್ತ್ರ ಹೇಳುವ ವ್ಯಕ್ತಿಯ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಅಲ್ಲದೆ ಅಸ್ಪೃಶ್ಯತೆ ಆಚರಣೆಯಲ್ಲಿದೆ ಎಂದು ಹೇಳಿರುವ ಆತನ ವಿರುದ್ಧ ಜಾತಿ ನಿಂದನೆ ಕೇಸ್ ದಾಖಲಿಸುವಂತೆಯೂ ಒತ್ತಾಯಿಸುತ್ತಿದ್ದಾರೆ.
ಯಾವುದು ಮಾತಾಡಂಗಿಲ್ಲ.
ಒಂದ್ ನಿಮಿಷ ಹೇಳೋದ್ ಕೇಳಿ.
ಇನ್ನಿಲ್ಲೂ ಆಚರಣೆಯಲ್ಲಿದೆ. ನಿಮ್ಗೆ ಇಷ್ಟ ಇದ್ರೆ ನೀವು ಕೇಳ್ಬೋದು, ಇಲ್ಲಾಂದ್ರೆ ತರ್ಕ ಮಾಡಕ್ ಬರ್ಕೂಡ್ದು.
ನೀವ್ ಹಂಗ್ ಹೇಳ್ಬೋದು, ನೀವ್ ಹಂಗ್ ಹೇಳ್ಬೋದು, ತರ್ಕಲ್ಲ. ನಾವ್ ಹೇಳ್ತಾರೆ ಕೇಳಿ, ನಾನು ಎಜುಕೇಟೆಡ್.
ಹಾ, ಆಯ್ತು, ನಾವ್ ಹೇಳೋದಿಲ್ಲ, ಹೋಗಿ ಎಲ್ಲ ನಾವು
ಸಂವಿಧಾನದಲ್ಲಿ ನಾವು ಅಂಬೇಡ್ಕರ್ ಎಷ್ಟು ಮತ್ ನೀವು ಎಸ್ಸಿಗಳು ಹೊರಗಡೆ ಎದ್ದೋಗಿ ಅಂದ್ರೆ ಅದ್ ಯಾವ ಕಾನೂನು?
ಬರ್ಕೂಡ್ದು.
ಬರ್ಕೂಡ್ದಂದ್ರೆ ನೀವು ದುಡ್ಡುಗಳಲ್ಲಿ ಎಸ್ಸಿಗಳು ಇರ್ತದೆ ಮತ್ತೆ
ಇಲ್ಲ ಇಲ್ಲ, ಅದೆಲ್ಲ ಅದಕ್ಕೆ ಅದಕ್ಕೂ ಸಂಬಂಧ ಇಲ್ಲ.
ಎಸ್ಸಿಗಳು ಯಾಕೆ ಬರಂಗಿಲ್ಲ?
ಅದು ಬೇಕಾದಷ್ಟು ಧರ್ಮಶಾಸ್ತ್ರ ಪ್ರಕಾರ ಉದಾಹರಣೆ ಕೊಡ್ತೀನಿ.
ಧರ್ಮಶಾಸ್ತ್ರ ಓಕೆ ಅಲ್ವಾ?
ಹೌದು, ಯಾರು ಒಂದ್ ವಿಚಾರ ಸೃಷ್ಟಿಲೇ ಇರ್ತಕ್ಕಂಥ ವಿಚಾರ ಇದು ಪೂರ್ವದಿಂದಲೇ.
ನೀವೇ ಜಾತಿ ನಿಂದನೆ ಮಾಡ್ದಕ್ಕೆ ಇದಲ್ವ ಈಗ? ಹಾ, ಯಾರು ಎಸ್ಸಿಗಳು ಯಾರು ಬರಂಗೇ ಇಲ್ಲ, ಎಸ್ಸಿಗಳು ಯಾರು ಬರಂಗೇ ಇಲ್ಲ.
ಅದಕ್ಕೆ ಸಂಸ್ಕಾರಗಳು ಕರ್ಮಗಳು ಇರ್ತವೆ.
ಹಾ ಹಾ
ಅದರಿಂದ ಅವರು ಪಾಲನೆ ಮಾಡೋದು ಅವರ ಕರ್ತವ್ಯ.
ಹಾ, ಅದು ನಮ್ಗೆ ಗೊತ್ತಿರಲ್ಲ.
ಇದು ಯಾವ್ದೇ ರೀತಿ ಯಾರು ಯಾರು ಆತರ ಹಾಕೋದಿಲ್ಲ.
ನೀವು ಬೋರ್ಡ್ ಹಾಕಬೇಕು ಎಸ್ಸಿ ಜನಗಳು ಯಾರು ಬರಂಗಿಲ್ಲ ಅಂತ ನೀವು. ಹಾ, ಮತ್ತೆ ನಮಗೆ ಗೊತ್ತಿರತ್ತ ಏನಿರಗಳೇ, ನೀವು ಬ್ರಾಹ್ಮಣರಾಗಿರ್ಬೋದು.
ಒಂದು ಉದಾಹರಣೆ ಬೇಕಾದಷ್ಟಿದೆ, ತರ್ಕ ಮಾಡಬೇಡಿ. ರೇ, ಯಾವ ಬ್ರಾಹ್ಮಣರಿಗೆ ಮಾಡೋ ಪ್ರಶ್ನೆ ಬೇಡ.
ಹಾ, ಇದು ನೀವು ಕಾನೂನು ಮೈ ಮೇಲೆ ಎಳ್ಕತ್ತಿದ್ರಿ, ಕಾನೂನು ಮೈ ಮೇಲೆ ಎಳ್ಕತ್ತಿದ್ರಿ.
ಸಂಪ್ರದಾಯಗಳ ಆಚರಣೆ ಅದು. ಒಂದು ವಿಚಾರ. ರೇ, ಈಗ ಒಂದು ಕೇಸ್ ಹಾಕ್ತೀರಾ ಹೋಗ್ರಿ, ಕೇಸ್ ಹಾಕ್ತೀರಾ ಹೋಗ್ರಿ,
ಏ ಸರ್, ಈಗ ಎಲ್ಲರಿಗೂ ಒಂದು ಹಾ ಹಾಕಲ್ಲ, ಹಾಕಲ್ವಾ? ಕೇಸ್ ಹಾಕಲ್ವಾ ನಾವು?
ಹಾಕಿ.
ಅಲ್ಲ, ನೀವು ಎಸ್ಸಿನ ನಮ್ಮನ್ನ ಬಂದು ಹಾ
ನೀವು ಕೇಸ್ ಇದ್ರ ಇದಕ್ಕೂ ನಾವು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀವಿ.
ಯಾರಿಗೆ ಹಾಕೊಳ್ಳಿ ನೀವು, ಹಾಕೊಳ್ಳಿ ನೀವು.
ಹಾಕ್ತೀವಿ, ಹೋಗಿ ಹೋಗಿ.
ಎಸ್ಸಿಗೆ ನೀವು ಬಂದು ನಮ್ಮನ್ನ ಹೊರಗಡೆ ಮತ್ತೆ ಏನಂದ್ರು ಎಸ್ ಸಿ ಅಂದ್ಬಿಟ್ಟು ಹೊರಗಡೆ ಕೊಯ್ದೋಗೇನಿಲ್ಲ ನೀವು.
ನಾವು ಎಸ್ಸಿ ಅಂತ ಹೇಳಿಲ್ಲ, ನಾವು ನಿಮ್ಮನ್ನ ಕೇಳಿದೆ. ನಾವು
ಸರ್ ಏನಂದ್ರು ಸರ್?
ಜನ ಅಂತ ಕೇಳಿ
ಎಸ್ ಸಿ ಅಂದ್ರೆ ಎದ್ದೋಗಿ ಅಂತ ಹೇಳಿದ್ರು. ಅದು ತಪ್ಪಲ್ವಾ ಸರ್?
ಆಯ್ತು, ಒಳಗ್ ಬರ್ಬ ರೇ, ಸಂಪ್ರದಾಯ, ನಮ್ಮ ಸಂಪ್ರದಾಯ ನಾವು ಆಚರಣೆ ಮಾಡ್ಕೊಂಡು
ಹೋಲ್ ಬಿಡಿ.
ಹಾ, ಅದು ಓಕೆ. ಏನಾರ ನೀವು ಬಂದ ತಕ್ಷಣ ನಾವು ಎಸ್ ಸಿ ಎದ್ದೋಗಿ ಅಂದ್ಬಿಟ್ರೆ ನಮಗೆ ಗೊತ್ತಿರುತ್ತಾ?
ನಾವು ಒಳಗಲ್ಲ, ಒಳಗ್ ಬರಬಾರ್ದು ಅಂತ ಹೇಳಿದ್ರು.
ಗೊತ್ತಿರುತ್ತಾ ಏನಾರ? ಗೊತ್ತಿರುತ್ತಾ ಏನಾರ?
ಒಳಗ್
ಏನಾಯ್ತು?
ಮೇಡಮ್, ಈಗ ನಾವು ಬಂದು ಶಾಸ್ತ್ರ ಕೇಳೋಣ ಅಂತ ಅಲ್ವಾ?
ಬರಬಾರ್ದು ಅಂತ ಹೇಳಿದ್ರು.
ಕೇಳವ್ರೆ ಬಿಡಿ, ಅದ್ ಏನ್ ಅತ್ಲಾಗೆ.
ಅವ್ರು ಯಾಕೆ ಅಷ್ಟಂತ ಕೇಳಿದ್ರು.
ನಾವು ಅನ್ಬಾರ್ದು ಅಂದಿಲ್ಲ, ನಾವು ಅನ್ಬಾರ್ದು ಅಂದಿಲ್ಲ ರೇ, ಅನ್ಬಾರ್ದು ಅಂದಿಲ್ಲ ರೇ.
ಅಲ್ಲಿ ನಮ್ಮ ಮಾವ ಬಂದಿದ್ರು, ಎಸ್ ಸಿ ಅಲ್ವಾ? ನಮ್ಗೆ ಎಸ್ ಸಿ ಅಂದ್ರೆ ಎದ್ದೋಗಿ ಅಂದ್ರೆ ನಮ್ಗೆ ಅವಮಾನ ಮಾಡ್ದಂಗಲ್ವಾ? ಅವಮಾನ ಮಾಡ್ದಂಗಲ್ವಾ?
ತಾಳ್ಮೆ ತಗೊಳ್ಳಿ ಈ ವಿಷಯದಲ್ಲಿ, ತಾಳ್ಮೆಯಿಂದ ಇರಿ.
ಅವಮಾನ ಮಾಡ್ದಂಗ ಅಂದ್ರೆ ಇದು ಅಟ್ರಾಸಿಟಿ ಕೇಸ್ ಆಗುತ್ತೆ, ಅಟ್ರಾಸಿಟಿ ಕೇಸ್ ಆಗುತ್ತೆ.
ಯಾರು ಯಾರು ನಮ್ಗೆ ಅವಮಾನ ಮಾಡ್ದಂಗೆ ನೀವು ರೇ?
ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ ನಾನು, ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ.
ಯಾರು ಮಾಡ್ಸೋಗಿ, ಮಾಡ್ಸೋಗಿ.
ಆ ಆಗಲ್ಲ, ಈ ಕ್ಷಣದ ಪೊಲೀಸ್ನ ಕರ್ಕೊಂಡು.